ರಾಜ್ಯದಲ್ಲಿ ತಾಂಡವವಾಡ್ತಿದೆ ಭ್ರಷ್ಟಾಚಾರದ ಮಹಾನರ್ತನ. ಕಾಂಗ್ರೆಸ್ ಸರ್ಕಾರದಲ್ಲಿ ಪ್ರತಿಯೊಂದಕ್ಕೂ ರೇಟ್ ಫಿಕ್ಸ್ ಆಗಿದೆಯಾ? ಸರ್ಕಾರದ ಪ್ರತಿ ಇಲಾಖೆಯಲ್ಲೂ ಲಂಚಾವತಾರದ ನಾಗಾಲೋಟ. ಸರ್ಕಾರದ ಮಂತ್ರಿಗಳೇ, ಶಾಸಕರೇ ಬಾಯ್ ಬಿಡ್ತಾ ಇದ್ದಾರೆ ಭ್ರಷ್ಟ ಕತೆ. ಇಂತಿಷ್ಟು ಫಿಕ್ಸ್ ರೇಟ್ ಬೋರ್ಡ್ ಹಾಕಿ ಎಂದು ಕಂದಾಯ ಸಚಿವರು ಹೇಳ್ತಾರೆ. ಭ್ರಷ್ಟ ಅಧಿಕಾರಿಗಳ ಮುಂದೆ ಸಚಿವ ಕೃಷ್ಣ ಬೈರೇಗೌಡ ಅಸಹಾಯಕತೆ. ಲಂಚದ ಬೋರ್ಡ್ ಹಾಕಿ ಜನ ದುಡ್ಡು ಕೊಡ್ತಾರೆ, ಕೃಷ್ಣ ಬೈರೇಗೌಡ ಆಕ್ರೋಶ. ತಾಲೂಕು ಮಟ್ಟದ ಕಚೇರಿಗಳಲ್ಲಿ ಲಂಚಾವತಾರ ಬಿಚ್ಚಿಟ್ಟ ಸಚಿವರು. ಸಚಿವ ಕೃಷ್ಣ ಬೈರೇಗೌಡ ಹೇಳಿದ್ರು ಲೋಕಾಯುಕ್ತ ರೇಡ್ ಮಾಡ್ತಿಲ್ಲ ಯಾಕೆ? ಇತ್ತ ನಿಂಗಪ್ಪ ಕೋಟಿ ಕೋಟಿ ವಸೂಲಿ ಮಾಡಿದ್ರು, ಸರ್ಕಾರದ ಕ್ರಮ ಇಲ್ಲ. ಬೆಂಗಳೂರು ಜಿಲ್ಲಾಧಿಕಾರಿ ಕಚೇರಿಗೆ ಲೋಕಾಯುಕ್ತ ರೇಡ್ ಯಾಕಿಲ್ಲ? ಎರಡು ವರ್ಷದಿಂದ ಬೆಂಗಳೂರು ಡಿಸಿ ಕಚೇರಿ ಮೇಲೆ ಲೋಕ ದಾಳಿ ಮಾಡಿಲ್ಲ ಯಾಕೆ? ಭ್ರಷ್ಟ ಅಧಿಕಾರಿಗಳ ಮೇಲೂ ಸರ್ಕಾರ ಯಾವ ಕ್ರಮನೂ ತಗೊಂಡಿಲ್ಲ. ವಸತಿ ಇಲಾಖೆಯಲ್ಲಿ ಅಧಿಕಾರಿಗಳಿಗೆ ಹಣ ಕೊಟ್ಟವರಿಗಷ್ಟೇ ಮನೆ ಭಾಗ್ಯ. ವಸತಿ ಇಲಾಖೆ ಭ್ರಷ್ಟಾಚಾರದ ಕರ್ಮಕಾಂಡವನ್ನ ಬಿಚ್ಚಿಟ್ಟಂತಹ ಬಿ ಆರ್ ಪಾಟೀಲ್ ರಾಜೀವ್ ಗಾಂಧಿ ವಸತಿ ಯೋಜನೆಯಲ್ಲಿ ಹಣ ಕೊಟ್ರೆ ಮನೆ ಮಂಜೂರು, ಸರ್ಕಾರದಿಂದ ಕೊಡುವ ಮನೆಗೂ ಹಣ ಕೊಡಬೇಕಾದಂತಹ ಪರಿಸ್ಥಿತಿ ಬಡವರದು. ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಲೋಕಾಯುಕ್ತ ರೇಟ್ ಮಾಡ್ತಿಲ್ಲ ಯಾಕೆ? ಈ ಕಡೆ ಬಂದ್ರೆ ಸ್ಲಮ್ ಬೋರ್ಡು, ಹೌಸಿಂಗ್ ಬೋರ್ಡ್ ಕಡೆ ಯಾಕೆ ಲೋಕಾಯುಕ್ತ ತಲೆನೇ ಹಾಕ್ತಿಲ್ಲ? ಇದು ಮಾಧ್ಯಮಗಳ ಆರೋಪ ಅಲ್ಲ, ಸಚಿವರೇ ಆರೋಪಿಸಿದ್ರು ಲೋಕಾಯುಕ್ತ ಮೌನ. ಏನಾಗ್ತಿದೆ ಕರ್ನಾಟಕ ರಾಜ್ಯದಲ್ಲಿ? ಲೋಕಾಯುಕ್ತ ಜೀವಂತವಾಗಿದೆಯಾ? ಕ್ಯಾಬಿನೆಟ್ ಕ್ಯಾಬಿನೆಟ್ ರ್ಯಾಂಕ್ನವರೇ ಭ್ರಷ್ಟಾಚಾರದ ಆರೋಪ ಮಾಡಿದ್ರು, ಲೋಕಾಯುಕ್ತ ಮೌನ ವಹಿಸಿರೋದು ಯಾಕೆ? ಎಲ್ಲರೂ ಆರೋಪಿಸಿದ್ರು. ಇವರು ಕಂದಾಯ ಸಚಿವರು ಕೃಷ್ಣ ಬೈರೇಗೌಡ ಹೋಗಿ ಅಲ್ಲಿ ಬೈದಿದ್ದಾರೆ, ಏನ್ ನೀವು ಏನಿದು ಲಂಚ ತಗೊಂತಾ ಇದ್ದೀರಾ, ಯಾಕೆ ಈ ತರ ಒಂದ್ ಕೆಲಸ ಮಾಡ್ಬಿಡಿ, ನಿಮಗೆ ಎಷ್ಟೆಷ್ಟಕ್ಕೆ ಎಷ್ಟೆಷ್ಟು ರೇಟ್ ಫಿಕ್ಸ್ ಮಾಡ್ಬೇಕೋ ಅದನ್ನ ನೀವು ಬೋರ್ಡ್ ಹಾಕ್ಬಿಡಿ, ಜನ ಬಂದವರು ಆ ಬೋರ್ಡ್ ನೋಡಿ ನಿಮ್ಗೆ ಅಷ್ಟು ರೇಟ್ ಫಿಕ್ಸ್ ಮಾಡಿರೋದಕ್ಕೆ ಲಂಚ ಕೊಟ್ಟು ಕೆಲಸ ಮಾಡಿಸ್ಕೊಂಡು ಹೋಗ್ಲಿ ಅಂತ ಬಾಯಿಗೆ ಬಂದಂಗ್ ಬೈದಿದ್ದಾರೆ. ಅದ್ರ ವಿಡಿಯೋ ಸಾಕ್ಷಿ ಇದೆ. ಈ ಕಡೆ ನೋಡಿದ್ರೆ housing board, so slum board, ಎಲ್ಲಾ ಕಡೆನೂ ಭ್ರಷ್ಟಾಚಾರ. ಆ ನಿಂಗಪ್ಪ ಅಂತೂ ಬಾಯಿ ಬಿಟ್ಟೆ ಹೇಳಿದ್ದಾರೆ, ನಾನ್ ಮಾಮೂಲಿ ಇಷ್ಟಿಷ್ಟು ಕೊಡ್ತಾ ಇದ್ದೆ ಅಂತ. ಅದು ಇಲ್ಲ. ಈ ಕಡೆ ಬಂದ್ರೆ ಬಿ ಆರ್ ಪಾಟೀಲ್ ಅವರು ಡೈರೆಕ್ಟ್ ಆಗಿ ಹೇಳ್ಬಿಟ್ಟಿದ್ದಾರೆ, ಆದ್ರೂ ನೋ ಯೂಸ್. ಹಾಗಾದ್ರೆ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡ ಲಂಚದ ಬಗ್ಗೆ, ಭ್ರಷ್ಟಾಚಾರದ ಬಗ್ಗೆ ಏನ್ ಹೇಳಿದ್ದಾರೆ ಒಂದ್ಸರಿ ತೋರಿಸಿ, ಪ್ಲೇ ಮಾಡಿ ಆ ವಿಡಿಯೋನ.
ಈ ತರದ್ದು ಎಷ್ಟು ಬಾಕಿ ಇದಾವೆ?
ಎಷ್ಟು ಈ ತರ ತಮ್ ಕೊಡಕ್ಕೆ ಒಂದೊಂದ್ ಕೇಸ್ಗೆ ಏನು ರನ್ನಿಂಗ್ ರೇಟ್ ಈಗ ಎಷ್ಟಿದೆ ಸರ್? ಒಂದ್ ಬೋರ್ಡ್ ಏನಾದ್ರು ಹಾಕಿದೀರಾ? ಹೋಗ್ಲಿ, ಬೋರ್ಡ್ ಹಾಕ್ಬಿಡಿ ಹೋಗ್ಲಿ. ಟ್ರಾನ್ಸ್ಪರೆನ್ಸಿ ಇದ್ರೆ ಒಳ್ಳೇದು. ಅಟ್ಲೀಸ್ಟ್ ಅವರು ಕೊಟ್ಟು ಹೋಗ್ತಾರೆ, ಏನ್ ಮಾಡಕ್ ಆಗಲ್ಲ ಸರ್. ಕೊಟ್ಟು ಹೋಗ್ತಾರೆ, ಏನ್ ಮಾಡಕ್ ಆಗಲ್ಲ. ಏನ್ ಮಾಡತ್ತೆ ಅವರು, ಬದುಕ್ಬೇಕಲ್ಲ. ಹೋಗಿ ಒಂದ್ ಬೋರ್ಡ್ ಅನ್ನ ಹಾಕ್ಬಿಡಿ, ಕೊಟ್ಬಿಟ್ಟು ಹೋಗ್ತಾರೆ. ಅವ್ರೇನ್ ಕೊಡಲ್ಲ ಅಂತಾನು ಏನ್ ಹೇಳಿಲ್ಲ. ಮುಕ್ತಿ ಕೊಡಿ ಅಂತ ಕೇಳ್ತಾವ್ರೆ. ಎಷ್ಟಪ್ಪ ರನ್ನಿಂಗ್ ರೇಟು?
ಸರ್, ಅದು ಆದೇಶ ಆಗಿರೋದು ನಮ್ಗೆ ಬರಲ್ಲ.
ಆದೇಶ ಆದಮೇಲೆ ಫೈಲ್ ಮೇಲೆ ಬರ್ದಿರತ್ತೆ ನೋಡಿ ಸರ್.
ಎಷ್ಟಮ್ಮ?
ಸರ್, ಅದು ಫೈವ್ ಮಂತ್ಸ್
ಆಯ್ತಮ್ಮ, ಆಯ್ತಮ್ಮ. ಈಗ ಒಂದ್ ವಾರ ಆಗಿದ್ರೆ ಅವರಿಂದ ನಿಮಗ್ ಫಾರ್ವರ್ಡ್ ಆಗ್ಬೇಕು.
ಇಲ್ಲ ಸರ್, ಫೈವ್ ಮಂತ್ಸ್ ಫೈಲ್ ಮಾಡಿದ್ಯಾ, ಯಾಕೆ ಬಂದಿಲ್ಲ ಅಂದರೆ ಕೇಸ್ ವರ್ಕರ್ ಫೈಲ್ ಕೊಡಬೇಕು ಸರ್.
ಆದೇಶ ಆಗಿ ಫೈವ್ ಮಂತ್ಸ್ ಆಗಿದ್ರೆ
ಅಲ್ಲಿ ಮೀಟಿಂಗ್ ಇಲ್ಲ ಅಂತ ಹೇಳಿದ್ದಾರೆ.
ತಂಬ ಆಗಿದೆಯಾ?
ಅದೇ ನೀವು ಕೊಡ್ಬೇಡ ಅಂದ್ರೆ ಅವ್ರು ಕೊಡೋದಿಲ್ಲ. ಆಯ್ತು, ಅವ್ರು ಬರ್ತಾ ಇದ್ದಾರೆ, ಕೇಸ್ ವರ್ಕರ್ ಕೊಟ್ಟಿಲ್ಲ, ತರ್ಸ್ಕೊಂಡ್ ಮಾಡಕ್ಕೆ ನಿಮ್ಗೆ ಅಡ್ಡ ಇದೆಯಾ?
ಈಗ ಎ ಡಿ ಸಿ ಫೋನ್ ಮಾಡಿದ್ವಿ, ನೀವು ಇಲ್ಲ ಅಂತ ಹೇಳಿದ್ದಾರೆ.
ಅಡ್ಡ ಇದೆಯೇನಮ್ಮ? ತಮ್ ಕೊಡಕ್ಕೆ ಎಷ್ಟು ಕೊಡ್ಬೇಕಮ್ಮ ಈಗ? ಹೋಗ್ಲಿ, ಅದನ್ನ ಹೇಳ್ಬಿಡಿ. ಏನ್ ರನ್ನಿಂಗ್ ರೇಟ್ ಹೇಳ್ಬಿಡಿ. ಮಾರ್ಕೆಟ್ ಅಲ್ಲಿ ಎಲ್ಲ ಇದೆ, ಇಲ್ಲಿ ಏನ್ ರನ್ನಿಂಗ್ ರೇಟ್ ಇದೆ ಅನ್ನೋದು ಜನ ಮಾತಾಡ್ತಾರೆ. ನಾನ್ ಮಾತಾಡ್ಲಿಲ್ಲ ಅಂದ್ರು ಇಲ್ಲಿ ಒಂದೇ ಅಲ್ಲಿ ಹೆಜ್ಜೆ ಅಲ್ಲಿ ಇಟ್ಟ ತಕ್ಷಣ ಎಲ್ಲ ಕಿವಿಯಲ್ಲಿ ನನ್ಗೆ ಹೇಳ್ತಾರೆ. ನಿಮ್ ಮುಂದೆ ಭಯ ಹೇಳಕ್ಕೆ, ಯಾಕಂದ್ರೆ ಮತ್ತೆ ಅವ್ರ ಫೈಲ್ ಏನ್ ಮಾಡ್ಬಿಡ್ತೀರಾ ನೀವು? ಎಲ್ಲ ನಿಮ್ ಕೈಯಲ್ಲೇ ಇದೆಯಲ್ಲ. ಈ ತರದ್ದು ಎಷ್ಟು ಬಾಕಿ ಇದಾವೆ?